ರೈತರು ಅನ್ನೋದು ಇಲ್ಲ ಕಾನ್ಸೆಪ್ಟ್ ಅಲ್ಲಿ. ಬೇಸಿಕಲಿ ಅದು ಒತ್ತುವರಿ ಮಾಡಿದಾಗ ಅವಾಗ ಬಡವರು ಅನ್ನೋ ಕಾನ್ಸೆಪ್ಟ್ ಇತ್ತೋ ಏನೋ ಗೊತ್ತಿಲ್ಲ. ಸೊ ಅವಾಗ್ಲಿಂದ ಅದೇ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಭೂಮಿಯನ್ನು ರಿಯಲ್ ಎಸ್ಟೇಟ್ ಮಾಫಿಯಾಗಿ ಕನ್ವರ್ಟ್ ಮಾಡಿ ಅದನ್ನು ಒಬ್ಬರಿಂದ ಆಗಲೇ ಮೂರು ನಾಲ್ಕು ಜನಕ್ಕೆ ಸೇಮ್ ಜಮೀನನ್ನು ಮಾರಾಟ ಮಾಡಿದ್ದಾರೆ. ಈಗ ಅಲ್ಲಿ ತಗೊಂಡಿರೋರು ಕೂಡ ಎಲ್ಲ ವೆಲ್ ಎಜುಕೇಟೆಡ್ ಅಡ್ವೊಕೇಟ್ಸ್ ಇದ್ದಾರೆ, ಮತ್ತು ಇಂಜಿನಿಯರ್ಸ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಹಾಗೂ ಬಿಸ್ನೆಸ್ ಮೆನ್ಸ್ ಇದ್ದಾರೆ. ಸೊ ಸುತ್ತಮುತ್ತ ಎಲ್ಲ ಫಾರೆಸ್ಟ್ ಇದೆ. ಆಮೇಲೆ ನಾವೆಲ್ಲ ಬೌಂಡ್ರಿ ಹಾಕಿದ್ದೀವಿ, ಕಲ್ಲು ಹಾಕಿದ್ದೀವಿ, ಅಲ್ಲಿ ರಿಸರ್ವ್ ಫಾರೆಸ್ಟ್ ಪಿಲ್ಲರ್ಸ್ನ ಹಾಕಿದ್ದೀವಿ. ಅದನ್ನ ನೋಡಿದ್ರೂ ಕೂಡ ಮತ್ತು ಅಲ್ಲಿ ಫಾರೆಸ್ಟ್ ಇದೆ, ಅಕ್ಕಪಕ್ಕ ಫಾರೆಸ್ಟ್ ಇದ್ದಾಗ ಎನ್ ಒ ಸಿ ತಗೋಬೇಕು ಅನ್ನೋ ಜ್ಞಾನ ಎಲ್ಲರಿಗೂ ಇದ್ದಾಗಲೂ ಕೂಡ ಅದನ್ನು ಪರ್ಚೇಸ್ ಮಾಡ್ತಾರೆ ಮತ್ತು ಅದನ್ನು ಡೆವಲಪ್ ಮಾಡ್ತಾರೆ. ಅದು ಅದ್ರ ಮೇಲೆ ಲೋನ್, ಅದರಲ್ಲಿ ಲೋನ್ ತೆಗ್ದಿದ್ದೀವಿ ಅಂತ ಹೇಳೋದು.
ಅಲ್ಲ, ಡೆವಲಪ್ ಮಾಡಕ್ಕೆ ಇರ್ತಕ್ಕಂಥ ಅಧಿಕಾರಿಗಳು.
ಮತ್ತು ಅದು ತೆರವುಗೊಳ್ಸೋಕೆ ಬಂದಾಗ ಅಲ್ಲಿ ಅವರು ಕೆಲಸಗಾರನ ಇಟ್ಟಿದ್ದಾರೆ, ಒಂದು ಎರಡರಿಂದ ಮೂರು ಜನ ಅಲ್ಲಿ ಕೆಲಸಗಾರನ ಇಟ್ಟಿದ್ದಾರೆ. ಅವ್ರನ್ನ ಮುಂದೆ ಬಿಟ್ಟು ಇವರೇ ಪರ್ಚೇಸ್ ಮಾಡ್ತಾ ಇರೋದು ಅಂತ ಹೇಳಿ ಅವ್ರನ್ನ ಅಳೋ ಹಾಗೆ ಅವ್ರನ್ನ ಮುಂದೆ ತೋರಿಸ್ಬಿಟ್ಟು ಪಬ್ಲಿಕ್ಕಿಗೆ they are giving wrong information. So ಅದು ನಿಜವಾಗ್ಲೂ ರೈತರಾಗಿದ್ದರೆ ಅದ್ರ ಮೇಲೆ ಡೆವಲಪ್ ಮಾ ಅದ್ರ ಮೇಲೇ ಡಿಪೆಂಡ್ ಆಗಿದ್ರೆ ಅವರು, ಸೊ ಖಂಡಿತವಾಗಿ ಇದೆಲ್ಲ ಅವ್ರು ಮಾಡ್ತಾ ಇರಲಿಲ್ಲ.
ಅಲ್ಲ, ಅದಕ್ಕೆ ರಿಜಿಸ್ಟರ್ ಎಲ್ಲ ಆಗಿದೆಯಾ ಮೇಡಮ್? ಅದಕ್ಕೆ ತಹಶೀಲ್ದಾರ್ ಕಡೆ ಇದರಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲೆಲ್ಲ
ಆಮೇಲೆ ಹೌದು, ಅದು ಒಂದು ಆಶ್ಚರ್ಯಕರ. ಯಾಕೆ ಅಂತಂದರೆ ನಾವು ಒಂದು ವರ್ಷದ ಹಿಂದೆ ನಾವು ಆ ಜಂಟಿ ಸರ್ವೆ ಮಾಡಿಕೊಡಿ ಅಂತ ನಾವು ತಹಸೀಲ್ದಾರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಜ ಜ ತಹಸೀಲ್ದಾರವರು ಕೂಡ ಜಂಟಿ ಸರ್ವೆಯನ್ನು ಮಾಡಿ ಕೊಟ್ಟಿದ್ದಾರೆ. ಡಿ ಎ ಡಿ ಎಲ್ ಅವರು ಕೂಡ ಜಂಟಿ ಸರ್ವೆ ಮಾಡಿ ಕೊಟ್ಟಿದ್ದಾರೆ. ಆದ್ರೂ ಅದೇ ಸರ್ವೇಯರ್ಸ್ ಬಂದ್ಬಿಟ್ಟು ಅದನ್ನು ಪೋಡಿ ಮಾಡುವಂಥ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನನಗೆ ಇದು ಅರ್ಥ ಆಗ್ತಾ ಇಲ್ಲ. ಸೊ ಅದನ್ನು
ಅವ್ರ ಮೇಲೆ ಏನಾದ್ರು ಕೇಸ್ ಹಾಕ್ಲಿಕ್ಕೆ ಆಗಲ್ವಾ?
ಹಾಕಬೇಕು ಮುಂದೆ. ಅದನ್ನೆಲ್ಲ ನಾವು ಕೋರ್ಟ್ ಡೈರೆಕ್ಷನ್ಸ್ ಪ್ರಕಾರ ನಾವು ಮತ್ತೆ ಕಾನೂನು ಪ್ರಕಾರ ಕ್ರಮ ತಗೋಬೇಕು.
ಅಲ್ಲ, ನಿಮ್ಮ ನಿಮ್ಮ ಇದು ಏನು ಕಾಯ್ದೆಗಳಿದೆ, ಅದ್ರ ಪ್ರಕಾರನೇ ಹಾಕೋದಿಲ್ಲ. ಕೋರ್ಟ್ ಡೈರೆಕ್ಷನ್ ಬೇಡ ಅದಕ್ಕೆ.
ಯಾವುದೇ ಗೌರ್ಮೆಂಟ್ ಅಫಿಷಿಯಲ್ಸ್ನ ನಾವು ಎಫ್ ಐ ಆರ್ ಮಾಡಬೇಕಾದ್ರೆ ಹಾಂ ಅದನ್ನು ನಾವು ಪರ್ಮಿಷನ್ ತೊಗೊಂಡು, ಕೋರ್ಟ್ ಪರ್ಮಿಷನ್ ತೊಗೊಂಡು ಮಾಡಬೇಕು.
ನಿಮ್ಮ ಕಾಯ್ದೆ ಅಡಿ, ಅರಣ್ಯ ಇಲಾಖೆ ಕಾಯ್ದೆ ಅಡಿ ಹಾಕ್ಕೊಂಡ್ರು.
ಅದನ್ನು ಮುಂದಿನ ಕ್ರಮ ನಾವು ಮಾಡ್ತೀವಿ.